ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Shylajaramesh Achar ಕನ್ನಡತಿ. ಇವತ್ತು ಒಂದು ಒಳ್ಳೆ ಮೊಳಕೆ ಕಾಳಿನ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾವು ಇದಕ್ಕೆ ಮೊದಲೇ ಒಂದು ದಿನ ಒಂದು 8 ಅವರು ಚೆನ್ನಾಗಿ ಕಡಲೆಕಾಳು, ಬಟಾಣಿ ಕಾಳು, ಹೆಸರು ಕಾಳು, ಹಾಗೆ ಮೆಂತ್ಯ, ಸ್ವಲ್ಪ ಕಡಲೆ ಬೀಜ, ಅಲಸಂದೆ ಕಾಳು, ಮತ್ತು ಇನ್ನು ಯಾವ ಥರ ನಿಮಗೆ ಸಿಗುತ್ತೆ ಬಟಾಣಿ ಕಾಳುಗಳನ್ನೆಲ್ಲ ಒಂದು 8 ಅವರು ಚೆನ್ನಾಗಿ ನೆನೆಸಿಟ್ಕೊಂಡು ಅದಾದಮೇಲೆ ಮೊಳಕೆ ಬರೋದಕ್ಕೆ ಇದು ನಾವು ಕಾಳೆಲ್ಲ ಸೋರಾಕ್ತೀವಲ್ಲ, ಆ ಥರ ತೂತು ಬೋಸಿ ಇರುತ್ತಲ್ವ, ಅದರೊಳಗಡೆ ಇಟ್ಬಿಟ್ಟು ನೀಟಾಗಿ ಒಂದು ಫುಲ್ಲು ಟೈಟಾಗಿ ಒಂದು ಪ್ಲೇಟ್ ಮುಚ್ಚಿಡಬೇಕು. ನೆಕ್ಸ್ಟು ನೋಡಿ, ವಾವ್, ನೆಕ್ಸ್ಟು ಡೇಗೆ 1 ಡೇಗೆ ಫುಲ್ಲು ಈ ರೀತಿ ಬರುತ್ತೆ ಫ್ರೆಂಡ್ಸ್. ಮತ್ತು ಇದನ್ನು ನಾವು ತೊಳ್ಕೊಬೇಕು. ಇದೊಂದು ಮೇಯ್ನ್, ಇದು ತಣ್ಣೀರಲ್ಲಿ ತೊಳಿಬೇಡಿ, ಕೋಲ್ಡ್ ವಾಟರಲ್ಲಿ ಸ್ವಲ್ಪ ವಾಮ್ ಬಿಸಿ ನೀರಲ್ಲಿ ತೊಳೆದ್ಬಿಟ್ಟು ಸೈಡಲ್ಲಿ ಇಟ್ಕೋಬೇಕು. ಮತ್ತು ಇದಕ್ಕೆ ಒಂದೆರಡು ಆಲೂಗೆಡ್ಡೆ, ಒಂದು ಚಿಕ್ಕದೊಂದು 5-6 ಹುರುಳಿಕಾಯಿ, ಮತ್ತು ಬದನೆಕಾಯಿ, ಮತ್ತು ಒಂದು ಗೆಡ್ಡೆಕೋಸು, ಇದೇ ಸಾಕು. ಸ್ವಲ್ಪ ನೆಕ್ಸ್ಟು ಒಗ್ಗರಣೆಗೆ ಇಟ್ಕೋಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಕಾಯೋವರೆಗೂ, ಕೆಲವರು ಕಾಯೋದೇ ಇಲ್ಲ, ಹಾಗೆ ಹಾಕ್ಬಿಡ್ತಾರೆ ಸಾಸಿವೆ, ಬಟ್ ಆ ಸಾಸಿವೆ ಇದಾಗೋದಿಲ್ಲ. ಒಂದೆರಡು ನಿಮಿಷ ಅದಾದಮೇಲೆ ಸಾಸಿವೆ ನೋಡಿ, ಸಾಸಿವೆ ಈ ರೀತಿ ಫುಲ್ಲು ನೀಟಾಗಿ ಚಟಪಟ ಅಂತ ಹೇಳಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಂದು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಅದು ಎರಡನ್ನೂ ಚೆನ್ನಾಗಿ ಫ್ರೈ ಮಾಡಬೇಕು. ನೆಕ್ಸ್ಟ್ ಅದಕ್ಕೇ ಸ್ವಲ್ಪ ಒಂದೆರಡು ಚಿಕ್ಕದಾಗಿ ಹೆಚ್ಕೊಂಡಿರೋಂಥ ಟೊಮೊಟೊ ಕೂಡ ಹಾಕಿ ನೀಟಾಗಿ 1 ಮಿನಿಟ್ ಚೆನ್ನಾಗಿ ಈ ರೀತಿ ಸಾಫ್ಟ್ ಆಗೋವರೆಗೂ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ನೋಡಿ, ಹಾಕಿರೋ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಅದಾದಮೇಲೆ ನಾವು ಆಲ್ರೆಡಿ ಹೆಚ್ಕೊಂಡಿದ್ವಲ್ಲ ಈ ತರಕಾರಿಗಳು, ಆಲೂಗೆಡ್ಡೆ, ಹುರುಳಿಕಾಯಿ, ಒಂದು ಬದನೆಕಾಯಿ, ಮತ್ತು ಒಂದು ಗೆಡ್ಡೆಕೋಸು, ಚಿಕ್ಕದು ಒಂದು ಗೆಡ್ಡೆಕೋಸು ಹಾಕಿದ್ದೀನಿ ನಾನು. ಮತ್ತು ಅದನ್ನೆಲ್ಲ ತರಕಾರಿ ಕೂಡ ಎಲ್ಲ ಹಾಕಿ ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ ತರಕಾರಿ ಅದರಲ್ಲೇ ಸ್ವಲ್ಪ ಒಗ್ಗರಣೆಲೆಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಅದಾದಮೇಲೆ ಕಾಳು ನಾವು ಆಲ್ರೆಡಿ ಬಿಸಿನೀರು ಹಾಕಿ ಇಟ್ಟಿದ್ವಲ್ವ, ಅದನ್ನು ನೀಟಾಗಿ ಒಂದೆರಡು ಸಲ ತೊಳೆದ್ಬಿಟ್ಟು ಎಲ್ಲ ಪಾತ್ರೆಗೇ ಕಾಳಿನ ಜೊತೆ ಎಲ್ಲ ಹಾಕ್ಬಿಟ್ಟು ಮತ್ತು ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ ಈ ರೀತಿ ಈ ಉಳಿದಿರೋಂಥ ಕಾಳುಗಳೆಲ್ಲ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು, ನಾನು ಯೂಶ್ವಲಿ ಕುಕ್ಕರ್ಗೆ ಹಾಕ್ಬಿಡ್ತೀನಿ. ಔಟ್ಸೈಡ್ ಮಾಡೋದು ಅಂದರೆ ತುಂಬಾ ಲೇಟ್ ಆಗುತ್ತೆ ಪ್ರೋಸೆಸ್ ಅದು. ಔಟ್ಸೈಡು ತುಂಬ ಲೇಟಾಗಿದೆ, ಪ್ಲೇಸ್ ಟೈಮ್ ಇತ್ತು ಅಂದರೆ ಮಾಡ್ಕೋಬೋದು. ಮತ್ತು ಖಾರಕ್ಕೆ ಒಂದು ಚಿಕ್ಕ ಪಾತ್ರೆಗೆ ಒಂದು ದೊಡ್ಡದಾಗಿರೋ ಒಂದು ಈರುಳ್ಳಿ ಮತ್ತು ಒಂದು ದೊಡ್ಡದು ಟೊಮೊಟೊ ಕೂಡ ನಾವು ಈ ರೀತಿ ಹುರ್ಕೋಬೇಕಾಗುತ್ತೆ.
ಹಸಿದು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಮತ್ತು ಖಾರದ ಪುಡಿ ನಾನು ಯೂಶ್ವಲಿ ಹೇಳ್ತೀನಲ್ವ, ಅದೇ ರೀತಿ ಒಂದು ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಬ್ಲೆಂಡ್ ಮಾಡ್ಕೋಬೇಕು. ಯಾಕಂದರೆ ಗಂಟು ಗಂಟಾಗೋದಿಲ್ಲ ಖಾರದ ಪುಡಿ. ನೆಕ್ಸ್ಟು ಒಂದು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಒಂದು 2 ಸ್ಪೂನು ಗಸಗಸೆ, ಹಾಗೆ ಕೊತ್ತಂಬರಿ ಸೊಪ್ಪು, ನಾವು ಹುರ್ಕೊಂಡಿದ್ವಲ್ಲ ಟೊಮೊಟೊ ಮತ್ತು ಈರುಳ್ಳಿ, ಮತ್ತು ಅದನ್ನು ಹಾಕ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಕಪ್ ಆಗುತ್ತೆ. ಒಂದು ಕಪ್ಪು ಸ್ವಲ್ಪ ಚೆನ್ನಾಗಿ ಬಲ್ತಿರಬೇಕು ಕಾಯಿ ತುರಿ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಮಿಸ್ ಮಾಡಿದ್ದೀನಿ, ಒಂದು ಚಿಟಿಕೆ ಅರಿಶಿನನೂ ಹಾಕ್ಕೊಳ್ಳಿ. ಮತ್ತು ಇದು ಮಸಾಲೆ ಪೌಡರು ಮನೇಲೇ ಮಾಡ್ಕೊಂಡಿರೋದು, ಅಂದರೆ ಕೋರಿಯಂಡರ್ ಪೌಡರು, ಅದೊಂದು 2 ಸ್ಪೂನ್ ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಕಲರು ವಾಹ್ ಸೂಪರಲ್ಲ. ಹಾಂ ಬನ್ನಿ. ಮತ್ತು ಕುಕ್ಕರ್ ಕೂಗಾದ್ಮೇಲೆ ನಂದು ಅದು ತುಂಬ ಜಾಸ್ತಿ ಆಗುತ್ತೆ ಸಾಂಬಾರು, ಬೇರೆ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಇವಾಗ ಆಲ್ರೆಡಿ ನಾನು ರುಬ್ಕೊಂಡಿದ್ನಲ್ವ, ಅದನ್ನು ಮತ್ತೆ ಆ ಕಾಳು ಜೊತೆ ಮಿಕ್ಸ್ ಮಾಡಿ ನೋಡಿ ಈ ರೀತಿ. ನೋಡಿ ವಾವ್, ಕಾಳೆಲ್ಲ ಫುಲ್ಲು ಚೆನ್ನಾಗಿ ಒಂದೇ ಸಮ ಬೆಂದಿದೆ ನೀಟಾಗೆ. ನೋಡಿ ವಾವ್. ಹೀಗೆ ಇದೇ ರೀತಿ ಒಂದು 5 to 10 minutes ನಾವು ಹಾಕಿರುವಂಥ ಮಸಾಲೆ ಎಲ್ಲ ಕಾಳುಗಳಲ್ಲಿ ಚೆನ್ನಾಗಿ ಅದೇನಾಗಬೇಕು, ಫುಲ್ ಎಲ್ಲ ಹೊಂದ್ಕೋಬೇಕು ನೀಟಾಗಿ. ಮತ್ತು ಇನ್ನೂ ಸ್ವಲ್ಪ ಉಳಿದಿತ್ತಲ್ವ ಅದನ್ನು ಹಾಕಿ ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ಆ ಮಸಾಲೆ ಎಲ್ಲ ಎಲ್ಲ ಕಾಳುಗಳಿಗೂ ಪದಾರ್ಥ ಚೆನ್ನಾಗಿ ಇಟ್ಕೋಬೇಕು. ಆವಾಗಲೇ ಅದು ಟೇಸ್ಟ್ ಬರೋದು ಚೆನ್ನಾಗಿ. ನೋಡಿ ಒಂದು ಮಿನಿಮಮ್ ಒಂದು 5 ನಿಮಿಷ 10 ನಿಮಿಷ ಇದೇ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ತಳ ಕಚ್ಚಿಬಿಡುತ್ತೆ ಅದು. ಆವಾಗ ಸ್ಮೆಲ್ ಹೊಟ್ಟೋಗ್ಬಿಡುತ್ತೆ, ಅದು ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ. ಆಮೇಲೆ ನಾವು ಅದೊಂದು 5 ನಿಮಿಷ ಇದು ಮಾಡಿದ್ಮೇಲೆ ಆಲ್ರೆಡಿ ನಾವು ಸಾಂಬಾರು ಪೌಡ್ರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಮಸಾಲೆ ಮತ್ತು ಖಾರದ ಪುಡಿ ಸ್ಟ್ರೈಟಾಗಿ ಒಂದೇ ಸಲ ಹಾಕಬಾರ್ದು, ಒಂದು 5 ನಿಮಿಷ ಹೆಚ್ಚು ಕಮ್ಮಿ. ಅದಾದಮೇಲೆ ಲಾಸ್ಟಾಗಿ ಏನು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಚೆನ್ನಾಗಿ ತಿರುಗಿಸ್ಬೇಕು. ಮತ್ತು ಖಾರ ಮತ್ತು ಉಪ್ಪು ಎಲ್ಲ ತರಕಾರಿ ಮತ್ತು ಕಾಳುಗಳಿಗೆ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ವಾವ್, ನೋಡಿ ಟೇಸ್ಟಿ ಹೆಲ್ದಿ ಮೊಳಕೆ ಕಾಳು ಸಾರು ರೆಡಿ. ಬನ್ನಿ ಸರ್ವ್ ಪ್ಲೇಟ್ಗೆ ಸರ್ವ್ ಮಾಡೋಣ. ವಾವ್, ನೋಡಿ ಎಷ್ಟು ಬಿಸಿ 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 ಹೊಗೆ ಬರ್ತಾ ಇದೆ. ನೋಡ್ತಾ ಇರೋ ತಿನ್ನಬೇಕು ಅನಿಸ್ತಾ ಇದೆಯಾ? ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಟೇಸ್ಟ್ ಮಾಡಿ ಆಯಿತು, ನನಗೆ ಅಪ್ರಿಷಿಯೇಟು ಮಾಡಿದ್ರು ತುಂಬ ಚೆನ್ನಾಗಿದೆ ಅಂತ. ಈ ಸಾಂಬಾರು ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ, ಹಾಗೆ ರೈಸ್ ಜೊತೆ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಾವ್, ಅನ್ನದ ಮೇಲೆ ಮೊಳಕೆ ಕಾಳಿನ ಸಾರು, ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಬೇಕು ಮಕ್ಕಳು ಮತ್ತು ಮನೆಯವರೆಲ್ಲ. ನೋಡಿ ಬರೇ ವಾ, ಚೆನ್ನಾಗಿದೆಯಾ? ನೋಡಿದ್ರಾ ಹೇಗಿದೆ? ಸುಮ್ಮನೆ ನೋಡೋದಲ್ಲ ರೀ, ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅಕ್ಕ ಫ್ರೆಂಡ್ಸ್, ನಿಮ್ಮ ಮನೆಯ ಅಕ್ಕಪಕ್ಕ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹೇಳಿ. ವಾವ್, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನಿಮ್ಮ ಮನೇಲಿ ನೀವೇ ಮಾಡ್ಕೊಳ್ಳಿ. Bye, see you soon.